ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಡಿಕೆಶಿಗೆ ಖೆಡ್ಡ ತೋಡ್ತಿದ್ದಾರಾ ಸಿದ್ದು? Dinner politics. ಏನಿಲ್ಲ ಏನಿಲ್ಲ, ಅತ್ತ ಗ್ಯಾರಂಟಿ ಬಿಟ್ಟಿ, ಇತ್ತ ಬಸ್ ದರ ತುಟ್ಟಿ, ರಾಮರಾಮ. ನೇಮೋತ್ಸವದಲ್ಲಿ ನಿಲ್ಲದ ಬೈರಾಸ್ ದಂಧೆ, ಕೋಮಾವಸ್ಥೆಯಲ್ಲಿ ಮಂಗಳೂರು ಪೊಲೀಸರು, ಡಿಜಿಪಿ, ಎಡಿಜಿಪಿ, ಗೃಹ ಸಚಿವರ ಗಮನಕ್ಕೆ. ದೆಹಲಿ ಗದ್ದುಗೆ ಗುದ್ದಾಟ, ಆಪ್ಗೆ ಬಿಜೆಪಿ ಸಡ್ಡು. ಕೆಚ್ಚಲನ್ನೇ ಕೊಚ್ಚಿದ ಅಯೋಗ್ಯರು, ಕ್ಷುಲ್ಲಕ ರಾಜಕಾರಣದ ಪುಡಾರಿಗಳು. ಈ ಎಲ್ಲ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ 10 ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.